R S S ಶತಮಾನೋತ್ಸವ ಸಮಾರಂಭದಲ್ಲಿ ಭಾಗಿಯಾಗಿದ್ದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಮೊದಲ ಸರ್ಕಾರಿ ಅಧಿಕಾರಿಯ ತಲೆದಂಡವಾಗಿದೆ. ಸಿರವಾರದ P D O Praveen Kumar suspend ಆಗಿರೋದು. ರಾಯಚೂರಿನ ಸಿರವಾರದ ಪಿ ಡಿ ಒ ಗಣವೇಶ ತೊಟ್ಟುಕೊಂಡು ಭಾಗಿಯಾಗಿದ್ದಂಥ ಆರೋಪ. ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಯಲ್ಲಿ ಸರ್ಕಾರಿ ಅಧಿಕಾರಿಯಾಗಿದ್ದುಕೊಂಡು ಯಾಕಪ್ಪ ಭಾಗಿಯಾದೆ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ರು. ಯಾವುದೇ ಸರ್ಕಾರಿ ಅಧಿಕಾರಿ ಆರ್ ಎಸ್ ಎಸ್ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವುದು ಬೇರೆ ಥರ ಸಂದೇಶವನ್ನು ಕೊಡುತ್ತೆ, ಅಂಥವ್ರು ಯಾರಿದ್ರೂ ಕೂಡ ಅವ್ರ ಮೇಲೆ ಕ್ರಮಗಳಾಗಬೇಕು ಅಂಥೇಳಿ. ಇದೀಗ ಅದಕ್ಕೆ ಮೊಟ್ಟ ಮೊದಲ ತಲ- ತಲೆದಂಡವಾಗಿ ರಾಯಚೂರಿನ ಸಿರವಾರದ ಪಿ ಡಿ ಒ ಸಸ್ಪೆಂಡ್ ಆಗಿರೋದು. ಗಣವೇಶ ತೊಟ್ಟುಬಿಟ್ಟು ಭಾಗಿಯಾದರು ಅಂತ ಒಂದೇ ಒಂದು ಆರೋಪಕ್ಕೆ ಮಾಧ್ಯಮದಲ್ಲಿ ಫೋಟೋ ಸಮೇತ ವರದಿಯಾಗಿತ್ತು. ಈ ವರದಿ ಆಧರಿಸಿ ಅಮಾನತು ಮಾಡಿದೆ ಸರ್ಕಾರ. ಇಲ್ಲಿ ಆರ್ ಡಿ ಪಿ ಆರ್ ಆಯುಕ್ತರ ಕಡೆಯಿಂದ ಅಮಾನತು ಆದೇಶ ಹೊರಬಿದ್ದಿದೆ ಇಲ್ಲಿ.